ಏನಪ್ಪ ಒಂದೇ ನೋವು ಆಗುತ್ತೆ ಸಂತೋಷ ಆಗುತ್ತೆ ಅಂದರೆ ಪ್ರೀತಿ ಇಷ್ಟೊಂದು ಪ್ರೀತಿ ನೋಡ್ತಿದ್ದರೆ ಸಂತೋಷ ಆಗುತ್ತೆ ಬಟ್ ನೋವು ಏನಂದರೆ ಅವನು ರಿಯಲಾಗಿ ಇಲ್ಲಿ ಫಿಸಿಕಲಾಗಿ ಇಲ್ವಲ್ಲ ಅಂತ ನೋವು ಬಟ್ ನಮಗೆ ಹಂಗೆ ಅನಿಸಲ್ಲ ಯಾಕಂದರೆ ಅವನು ಯಾವತ್ತೂ ಜೊತೆಲೇ ಇದೇನು ಅಂತ ಐ ತಿಂಕ್ ಇಷ್ಟೊಂದು ಕೌಡ್ ಬಂದಿದೆ ಅಂದರೆ ಸಾಕ್ಷಿ ಅದೇ ಅವನೊಂದು ವಿಶ್ವಾಸ ಇರ್ಬೋದು ಪ್ರೀತಿ ಇರ್ಬೋದು ಏನು ಅನ್ನೋದಕ್ಕೆ ಬರೀ ಹಣ ಗಳಿಸಿದ್ರೆ ಸಾಲದು ಜೊತೆಯಲ್ಲಿ ಏನೊಂದು ಒಂದು ಒಂದು ಹ್ಯುಮ್ಯಾನಿಟಿ ಅಂತ ಏನು ನಾವು ಇದು ಮಾಡ್ತೀವೋ ಆ ಥರ ಶಿವಣ್ಣ ಐವತ್ತನೇ ವರ್ಷಕ್ಕೆ ಇಷ್ಟೊಂದು ಪ್ರತಿ ವರ್ಷ ಕೂಡ ಪ್ರೀತಿ ಕಮ್ಮಿ ಆಗ್ತಾ ಇಲ್ಲ ಹೆಚ್ಚಾಗ್ತಾನೆ ಹೋಗ್ತಾ ಇಲ್ಲ ಐವತ್ತನೇ ವರ್ಷಕ್ಕೆ ಇದಕ್ಕಿಂತ ಸಾಕ್ಷಿ ಬೇರೆ ಬೇಕಾಗಿಲ್ಲ ಪ್ರೀತಿ ಯಾಕೆ ಕಮ್ಮಿ ಆಗ್ಬೇಕು ಹೇಳಿ ರೀಸನ್ ಇಲ್ಲ ಯಾಕಂದ್ರೆ ಏನೋ ಒಂದು ರೀಸನ್ ಇರಬೇಕು ಪ್ರೀತಿ ಕಮ್ಮಿ ಆಗಕ್ಕೆ ಪ್ರೀತಿ ಕಮ್ಮಿ ಆಗಕ್ಕೆ ಚಾನ್ಸೇ ಇಲ್ಲ ಒಬ್ಬ ಮನುಷ್ಯ ಒಳ್ಳೆ ಮನುಷ್ಯ ಅಂತ ಬಂದಾಗ ರಾಜ್ಕುಮಾರ್ ಮೇಲೆ ಪ್ರೀತಿ ಕಮ್ಮಿ ಆಗುತ್ತೆ ಇಲ್ವಲ್ಲ ಪಾರ್ಥಮ್ ಅವ್ರ ಮೇಲೆ ಪ್ರೀತಿ ಕಮ್ಮಿ ಆಗುತ್ತೆ ಇಲ್ವಲ್ಲ ವಿಷ್ಣುವರ್ಧನ ಆಗಲಿ ಅಂಬರೀಷ್ ಅವರಾಗಲಿ ಅಪ್ಪು ಅಯ್ ಅಪ್ಪು ಅಷ್ಟಿಕ್ಕ ವಯಸ್ಸಲ್ಲಿ ಅಷ್ಟೊಂದು ಒಂದು ಏನಂತೀವಿ ಒಂದು ಜನಗಳ ಮನ್ಸಲ್ಲಿ ಎಷ್ಟು ಹೋಗಿದ್ದಾನಂದ್ರೆ ಅದು ಎಷ್ಟು ಮಟ್ಟಕ್ಕೆ ಆ ಪವರ್ ಇರಬೇಕು ಅಂತ ಶಿವಣ್ಣ ಮತ್ತೆ ಇಲ್ಲಿ ಅಪ್ಪು ಸಮಾಧಿಗೆ ಬರ್ತೀನಿ ಅಂತ ಜನ ಬರಲ್ಲ ಅಪ್ಪು ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಹೇಳಿ ಬರ್ತಾ ಇದ್ದಾರೆ ಅವರೆಲ್ಲ ದೇವಸ್ಥಾನ ಅಪ್ಪು ಹತ್ರನೇ ಬರ್ತೀನಿ ಅಂತ ಅನ್ಕೋತೀನಿ छियो yeah. म